ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ನವರಾತ್ರಿಯ ಏಳನೇ ದಿನದ್ದು ನೈವೇದ್ಯ ಮಾಡೋದು. ಹಾಗೆ ಇವತ್ತು ಅಮ್ಮನವ್ರು ಬಂದು ಕಾಳರಾತ್ರಿ ದೇವಿ ಅಮ್ಮರು, ಅವ್ರಿಗೆ ಇಷ್ಟವಾದ ನೈವೇದ್ಯ ಬಂದು ಬೆಲ್ಲದಿಂದ ಮಾಡೋದು. ಅಂದರೆ ಬೆಲ್ಲ ಅವ್ರಿಗೆ ಪ್ರಿಯ. ಇವತ್ತು ಬೆಲ್ಲದಿಂದ ಏನೇ ನೈವೇದ್ಯ ಮಾಡಿದ್ರು ಶ್ರೇಷ್ಠ ಆಗುತ್ತೆ. ಹಾಗಾಗಿ ನಾನು ಬಂದು ಇವತ್ತು ಬೆಲ್ಲದಲ್ಲಿ ಗೂಡನ್ನ ಮಾಡೋಣ ಅಂತ ಇದ್ದೀನಿ. ಗೂಡನ್ನ ಅಂದ್ರೆ ಬೆಲ್ಲದ ಅನ್ನ ಅಂತೇಳಿ ಅದನ್ನ ಹೇಗೆ ಮಾಡೋದು ಅಂತ ತೋರ್ಸೋಣ ಅಂತಿದ್ದೀನಿ. ಬನ್ನಿ, ಏನೇನು ಬೇಕು ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೀನಿ. ಒಂದು ಕಪ್ಪಲ್ಲಿ, ಟೀ ಕಪ್ಪಲ್ಲಿ ಅರ್ಧ ಕಪ್ ಅಕ್ಕಿ ತಗೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿ ತಗೊಂಡಿದ್ದೀನಿ ಒಂದು ಅರ್ಧ ಬಟ್ಲು. ಒಂದು ಕಪ್ನಷ್ಟು ಬೆಲ್ಲ ತಗೊಂಡಿದ್ದೀನಿ ನಾನು. ಹಾಗೆ ತುಪ್ಪ, ಆಮೇಲೆ ದ್ರಾಕ್ಷಿ, ಗೋಡಂಬಿ, ಆಮೇಲೆ ಏಲಕ್ಕಿ ಪೌಡರು, ಬಾದಾಮು ತಗೊಂಡಿದ್ದೀನಿ, ಹಾಲು ತಗೊಂಡಿದ್ದೀನಿ. ಅಕ್ಕಿನ ಮೆತ್ತಗೆ ಬೇಯಿಸ್ಕೊಳ್ಳೋಣ ಫಸ್ಟು. ಈಗ ಮೊದಲಿಗೆ ಅಕ್ಕಿನ ನಾನು ಕುಕ್ಕರಿಗೆ ಹಾಕ್ಕೊಂಡು ಒಂದೆರಡು ಸಲ ಚೆನ್ನಾಗಿ ಅಕ್ಕಿನ ತೊಳ್ಕೊಳ್ಳೋಣ. ನಾವು ಅಕ್ಕಿನ ನಾನು ತೊಳ್ಕೊತಾ ಇದ್ದೀನಿ. ಅಂದರೆ ಒಂದೆರಡು ಸಲ ತೊಳ್ಕೊಳ್ಳೋದ್ರಿಂದ ಅಕ್ಕಿ ಚೆನ್ನಾಗಿ ಕ್ಲೀನ್ ಆಗುತ್ತಲ್ಲ, ಅದಕ್ಕೋಸ್ಕರ ಅಕ್ಕಿ ತೊಳ್ಕೊತಾ ಇದ್ದೀನಿ. ಈಗ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನಾನು. ಈಗ ಅಕ್ಕಿಗೆ ಒಂದು ಲೋಟದಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ಇದ್ರಲ್ಲಿ ನೋಡಿ ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಹಾಕ್ಕೊತಾ ಇದ್ದೀನಿ ನಾನು. ಹಾಲಿನ ಜೊತೆಗೆ ನೀರು ಹಾಕ್ಕೊತಾ ಇದ್ದೀನಿ. ಇದೇ ಕಪ್ಪಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮೆತ್ತಗಿದ್ರೆ ನಡೆಯುತ್ತೆ, ಮೆತ್ತಗೆ ಇರಲಿ. ಈಗ ಇದನ್ನ ನಾನು ಒಂದು 5 ಸೀಟಿ ಕೂಗಿಸ್ಕೊಂತೀನಿ. ಈಗ ಅನ್ನ ಸೀಟಿ ಆಗಿದೆ ಫ್ರೆಂಡ್ಸ್. ಈಗ ಅನ್ನನ ಎತ್ತಿ ಇಟ್ಕೊತಾ ಇದ್ದೀನಿ. ಈಗ ಬೆಲ್ಲದ ಪಾಕ ಮಾಡ್ಕೊಂತೀನಿ. ಅಂದ್ರೆ ಈ ಬೆಲ್ಲದಲ್ಲಿ ಕಲ್ಲು ಏನಾದ್ರು ಇರುತ್ತೆ ಅನ್ನೋದಕ್ಕೋಸ್ಕರ ಇದನ್ನ ಬೆಲ್ಲ ಹಾಕಿ ಸ್ವಲ್ಪ ನೀರ್ ಹಾಕಿ ಕರಗಿಸ್ಕೊಂಡು ಸೋಸ್ಕೊಳ್ಳೋಣ ಇದನ್ನ. ಈ ಬೆಲ್ಲ ಕರಗ್ಬೇಕು. ಇವಾಗ ಕರಗಿ ನೀರಾದ್ಮೇಲೆ ಸೋದಿಸ್ಕೊಂಡ್ರೆ ಅದ್ರಲ್ಲಿ ಕಲ್ಲು ಮಣ್ಣೆಲ್ಲ ಹೋಗುತ್ತೆ. ಹಾಗಾಗಿ ಬೆಲ್ಲ ಕರಗಿದೆ, ಸಾಕು, ಇಳಿಸ್ಕೊಂತ ಇದ್ದೀನಿ ನಾನು. ಈ ಗ್ಯಾಸ್ ಹಾಗೇ ಇದೆ, ಇದು ಸೀಟಿ ಹೋಗಿದೆ ನೋಡಿ. ಅನ್ನ ಮೆತ್ತಗಿದೆ, ಒಟ್ಟು ತುಂಬಾ ಇದ್ರಲ್ಲಿಲ್ಲ, ಮೆತ್ತಗಾಗುತ್ತೆ ಇದು. ಹಾಲು ಮತ್ತೆ ಅನ್ನ ಮಾಡ್ಕೊಂಡಿದ್ವಲ್ಲ, ಇದೇ ಅನ್ನಕ್ಕೆ ನಾನು ಈ ಬೆಲ್ಲದ ಪಾಕನ ಶೋಧಿಸ್ಕೊಂತಿದ್ದೀನಿ ನೋಡ್ರಿ.
ನೋಡಿ, ಇದ್ರಲ್ಲಿ ಕಲ್ಲೆಲ್ಲ ಇರುತ್ತಲ್ಲ, ಈ ತರ ಈಗ ತೆಗೆದು ಬಿಡ್ಬೋದು. ಈ ತರ ಆದ್ರೆ ಇದಕ್ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ ಅನ್ನ. ಹಾಗಾಗಿ ಇದು ಈ ತರ ಮಾಡ್ಕೊಳ್ಳೋದು. ಇದ್ರಲ್ಲಿ ಇದು ಚೆನ್ನಾಗಿ ಬೇಯ್ಬೇಕು, ಆ ಅನ್ನ ಮತ್ತೆ ಬೆಲ್ಲ ಚೆನ್ನಾಗಿ ಬೇಯ್ಬೇಕಿದು. ಈಗ ಒಣಕೊಬ್ಬರಿ ಕಾಯಿ ತುರಿ ಇಟ್ಕೊಂಡಿದ್ದೀನಲ್ಲ ಒಣಕೊಬ್ಬರಿದು, ಅದು ಹಾಕೊಂತ ಇದ್ದೀನಿ. ಇವೆಲ್ಲ ಒಂದಕ್ಕೊಂದು ಬೇಯ್ಬೇಕು ಇದ್ರೊಳಗೆ. ಬೆಂದ್ರೆ ಚೆನ್ನಾಗಿ ರುಚಿ ಕೊಡುತ್ತೆ. ಹಾಗಾಗಿ ಇದಾಗಿದೆ. ಇದಕ್ಕೆ ನಾನು ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಇದನ್ನ ಏಲಕ್ಕಿ ಪುಡಿ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ ನೋಡಿ, ಈಗ ಮೆತ್ತಗಾಗಿದೆ. ಇದನ್ನ ಎತ್ತಿಡ್ಕೊಂಡು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಹುರಿದು ಹಾಕ್ತೀನಿ ನಾನು. ಒಂದ್ ಸ್ಪೂನ್ ತುಪ್ಪ ಹಾಕೊಂತ ಇದ್ದೀನಿ. ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಹುರಿದು ಹಾಕೋಣ. ಈಗ ತುಪ್ಪದಲ್ಲಿ ನಾನು ಹುರ್ಕೊಂಡಾಗಿದೆ, ಅದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಹುರಿದಿದೆ ಇವಾಗ. ಈ ರೀತಿ ಆದ್ರೆ ಸಾಕು, ತುಂಬಾ ಸೀತುಕೊಳ್ಳೋದು ಬೇಡ. ಈಗ ಹಾಕ್ತಾ ಇದ್ದೀನಿ ನಾನು. ಈಗ ಹಾಕಿದ್ದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ, ಕಾಳರಾತ್ರಿ ಅಮ್ಮವರಿಗೆ ನೈವೇದ್ಯ ರೆಡಿ ಆಯ್ತು ಇವಾಗ. ಈಗ ನೋಡಿ ಫ್ರೆಂಡ್ಸ್, ಗೂಡನ್ನ ರೆಡಿ ಆಯ್ತು ಪ್ರಸಾದ. ಇದು ಅಮ್ಮನವ್ರಿಗೆ ಶ್ರೇಷ್ಠವಾದ ಅನ್ನ. ಇದನ್ನ ಮಾಡಿ ನೈವೇದ್ಯ ಇಡೀರಿ. ನಾನು ಇವತ್ತು ಹಿಡಿತಾ ಇದ್ದೀನಿ, ನೀವು ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.